ಎಸ್ಎಸ್ಎಲ್ಸಿ ನಂತರ ಮುಂದಿನ ಭವಿಷ್ಯಕ್ಕಾಗಿ ಮಕ್ಕಳು ಯಾವ ಸಬ್ಜೆಕ್ಟ್ ತಗೋಬೇಕು ಗೊತ್ತಾ?
ಈಗ ಒಳ್ಳೆ ಪರ್ಸೆಂಟೇಜ್ ತಗೋತಾ ಇದ್ದಾರೆ, ಬೇಕಾದಷ್ಟು ಅವಕಾಶಗಳಿದೆ. ಒಳ್ಳೆ ಪರ್ಸೆಂಟೇಜ್ ತಗೊಂಡವರು ಮೆಡಿಕಲ್ಲು, ಎಂಜಿನಿಯರಿಂಗು ಅದಿದೆಲ್ಲ ಓದ್ಬೋದು, ಬೇಕಾದಷ್ಟು ಅವಕಾಶಗಳಿದೆ. ಅಂದರೆ 80, 85, 90% ತಗೊಂಡವ್ರಿಗೆ BE ಮಾಡ್ಬೋದು, ಮೆಡಿಕಲ್ ಮಾಡ್ಬೋದು. ಆಮೇಲೆ ಕಂಪ್ನಿಗಳಲ್ಲಿ ಅದರಲ್ಲಿ ಇದರಲ್ಲಿ ಬೇಕಾದಷ್ಟು ಅವಕಾಶಗಳಿದೆ, ಮೆರಿಟ್ಗೂ ಅವಕಾಶವಿದೆ. ಅಂಥವರೆಲ್ಲ ಓದಿ ಫಾರಿನ್ ಗಿರಿನ್ಗೆಲ್ಲ ಹೋಗುವಂಥ ಬೇಕಾದಷ್ಟು ಈಗ ಮೊದಲಿನಷ್ಟು ಕಷ್ಟ ಏನಿಲ್ಲ.
ಮಕ್ಕಳಿಗೆ ಉನ್ನತವಾದ ಮಾರ್ಗದರ್ಶನ ಕಲ್ಪಿಸುವ ಶಿಕ್ಷಕರ ಅಗತ್ಯವಿದೆ.
ಶಾಲೆಗಳು ಅಂತಂದರೆ ಮಕ್ಕಳಿಗೆ ಅದೇ ಒಂದು ವಿದ್ಯಾಭ್ಯಾಸ ಅಷ್ಟರ ಮಟ್ಟಿಗೆ ಉನ್ನತವಾದಂಥ ಶ್ರೇಷ್ಠವಾದಂಥ ಒಂದು ಮಾರ್ಗದರ್ಶನವನ್ನು ರೂಪಿಸ್ತಕ್ಕಂಥ ಶಿಕ್ಷಕರ ಅಗತ್ಯ ಇದೆ. ಅದು ಮಾಡಿದ್ರೆ ಖಂಡಿತ ತುಂಬ ಒಳ್ಳೆಯದು.
ಎಜುಕೇಷನ್ ಮಿನಿಸ್ಟರ್ಗೆ ಮೊದಲು ಎಜುಕೇಷನ್ ಇರಬೇಕು.
ಎಜುಕೇಷನ್ ಮಿನಿಸ್ಟರ್ ಆಗಬೇಕಾದವ್ರಿಗೆ ಎಜುಕೇಷನ್ ಬಗ್ಗೆ ತಿಳುವಳಿಕೆ ಇರಬೇಕು, ಅಧ್ಯಯನ ಮಾಡಿರ್ಬೇಕು. ಆಮೇಲೆ ಖಂಡಿತವಾಗಿ ಇದು ಅತ್ಯಂತ ಪವಿತ್ರವಾದಂಥ ಒಂದು ಕ್ಷೇತ್ರ, ಅದು ನಮ್ಗೆ ಗೊತ್ತಾನೆ. ಒಬ್ಬ ಡಾಕ್ಟರ್ ಹೆಚ್ಚು ಕಡಿಮೆ ಆದ್ರೆ ಒಬ್ಬ ರೋಗಿ ಸಾಯ್ಬೋದು, ಆದರೆ ಒಬ್ಬ ಮೇಷ್ಟ್ರು ಸ್ವಲ್ಪ ದಾರಿ ತಪ್ಪಿದ್ರೆ ಇಡೀ ಸಮಾಜವೇ ಕಲುಷಿತವಾಗುತ್ತಲ್ಲ. ಈಗ ನಾವು ಬರೋ ಸ್ಟೂಡೆಂಟ್ಸ್ಗೆ ಅವ್ನು ಬತ್ತಿದಂಗೆ ಹೇಳ್ತೀವಿ, ಏಯ್ ಇದೇನೋ ಒಂದು ತಲೆ ಹಂಗಿದೆ, ತಲೆ ಸರಿಯಾಗಿ ಕಟ್ ಮಾಡಿಸ್ಕೊ ಹಂಗೆ ಹಿಂಗೆ ಅಂತ ನಾವು ಹೇಳ್ತೀವಿ. ನಾವು ಸರಿಯಾಗಿ ಇರ್ಬೇಕು ತಾನೆ, ನಾವು ಸರಿಯಾಗಿರ್ಬೇಕು. ಆಮೇಲೆ ಎಜುಕೇಶನ್ ಸಂಬಂಧಪಟ್ಟಂಗೆ ನಾವು ಮಕ್ಕಳನ್ನ ಬೈತೀವಿ ಅಂದಾಗ ಎಜುಕೇಶನ್ ಮಿನಿಸ್ಟ್ರು ಅವರು ಇವರು ಸರಿಯಾಗಿರ್ಬೇಕು. ಆ ಒಂದು ಕಾರಣದಿಂದ ನಾವೆಲ್ಲರೂ ಆ ನಿಟ್ಟಿನಲ್ಲಿ ಯೋಚನೆ ಮಾಡೋದು.
ಮಕ್ಕಳಿಗೆ ಶಾಲೆ ಸೇರಿಸಲು 6 ವರ್ಷಕ್ಕೆ ಒಂದು ದಿನವೂ ಕಡಿಮೆ ಇರಬಾರದು ಎನ್ನುವ ಸರ್ಕಾರ.
ಆಮೇಲೆ 6 ವರ್ಷಕ್ಕಿಂತ ಒಂದು ದಿವಸ ಕಡಿಮೆ ಆದರೂ ಅಡ್ಮಿಷನ್ ಕೊಡಲ್ಲ ಅಂದ್ರೆ ಅವ್ನು ಇನ್ನೊಂದು ವರ್ಷ ಕಾಯಬೇಕು ಅಂದ್ರೆ ಹೆಂಗೆ? ಅಂದ್ರೆ 7ನೇ ವರ್ಷಕ್ಕೆ ಅವ್ನು ಫಸ್ಟ್ PUC ಮೊದಲನೇ ಫಸ್ಟ್ ಸ್ಟ್ಯಾಂಡರ್ಡ್ ಬರ್ಬೇಕಾಗುತ್ತಲ್ಲ, ಅದು ಅಷ್ಟರ ಮಟ್ಟಿಗೆ ಸೂಕ್ತವಲ್ಲ ಅಂತ ಅನ್ಸ್ತೀವಿ. ಆದ್ರೆ ಇವ್ರು ಏನೋ ಮಾಡ್ತಾರೆ. ಸರಿ, SLC ಪರೀಕ್ಷೆನ ತುಂಬ ಸ್ಟ್ರಿಕ್ಟಾಗಿ ನಡೆಸಿದ್ದಾರೆ. ಈಗ 1 ಲಕ್ಷ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗಿದೆ ಅಡ್ಮಿಷನ್ಗೆ. ಆಮೇಲೆ ಭಾಳಷ್ಟು ಕಾಲೇಜ್ಗಳಲ್ಲಿ ಅಡ್ಮಿಷನ್ಗೆ ಭಾಳ ಕೊರತೆ ಕಂಡು ಬರ್ತಾ ಇದೆ. ಕೆಲವು ಒಳ್ಳೆ ಕಾಲೇಜ್ಗಳಲ್ಲಿ ಒಳ್ಳೆ ಅಡ್ಮಿಷನ್ ನಡೆದಿರ್ಬೋದೋ ಏನೋ. ಈಗ ನಾವು ಆ ಥರ ಗಮನಿಸಿದಾಗ ಈಗ ಸ್ವಲ್ಪ ಹೆಚ್ಚು ಕಡಿಮೆ ಆಮೇಲೆ ಈ ಸಲ ಗ್ರಾಮೀಣ ಪ್ರದೇಶದಲ್ಲೇ ಒಳ್ಳೆ ರಿಸಲ್ಟ್ ಬಂದಿದೆ. ಫಸ್ಟು ರ್ಯಾಂಕ್, ಸೆಕೆಂಡು, ಥರ್ಡ್ ರ್ಯಾಂಕ್ ಬಂದಿರೋದು ಕೂಡ ಗೌರ್ಮೆಂಟ್ ಶಾಲೆಗಳಲ್ಲೇ. ಜನ ಗೌರ್ಮೆಂಟ್ ಶಾಲೆಗಳನ್ನು ತಾತ್ಸಾರವಾಗಿ ನೋಡ್ತಾ ಇದ್ದಾರಲ್ಲ, ಆ ಥರ ನೋಡ್ಬೇಕಾದಂತ ಅಗತ್ಯ ಇಲ್ಲ. ಆಮೇಲೆ ಜನಗಳ ಮನೋಭಾವ ಏನಪ್ಪಾ ಅಂದ್ರೆ, ಎಲ್ಲಿ ಫೀಸ್ ಜಾಸ್ತಿ ಇದೆಯೋ ಅದನ್ನು ತುಂಬಾ ಒಳ್ಳೇದು ಅಂತ ಅನ್ಕೊಂಡಿದಾರಲ್ಲ, ಅಂತ ದೊಡ್ಡ ದೊಡ್ಡ ಪ್ರತಿಷ್ಠಿತ ಶಾಲೆಗಳಿಂದ ಏನು ರ್ಯಾಂಕ್ ಬಂದಿರುವಂಥ ಸೂಚನೆಗಳು ತುಂಬಾ ಕಡಿಮೆ. ಆದ್ರಿಂದ ದಯವಿಟ್ಟು ನನ್ನ ಪೋಷಕರು ತಿಳಿಸೋದೇನಪ್ಪಾ ಅಂದ್ರೆ, ಸರ್ಕಾರಿ ಶಾಲೆಗಳನ್ನ ತಾತ್ಸಾರವಾಗಿ ನೋಡಬೇಡಿ. ಈಗ ಕೆಲವ್ರಿಗೆ ಹೆಂಗಪ್ಪ ಅಂದ್ರೆ ಸರ್ಕಾರಿ ಉದ್ಯೋಗ ಬೇಕು, ಆದ್ರೆ ಸರ್ಕಾರಿ ಶಾಲೆಗಳಿಗೆ ಬೇಡ ಅನ್ಕೊಂಡಿದ್ರಲ್ಲ, ಅದು ಅಷ್ಟರ ಮಟ್ಟಿಗೆ ಸೂಕ್ತವಾದದ್ದಲ್ಲ. ಆಮೇಲೆ ವಿದ್ಯಾರ್ಥಿಗಳು ಅಷ್ಟೇ ಚೆನ್ನಾಗಿ ಅಧ್ಯಯನ ಮಾಡ್ಬೇಕು. ನಾನು ನೋಡಿದ್ದೀನಿ ಹಳ್ಳಿನಲ್ಲಿ ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯಾರ್ಥಿಗಳು ತುಂಬಾ ಚೆನ್ನಾಗಿ ಓದ್ತಾ ಇದ್ದಾರೆ. ಈ ನಗರ ಪ್ರದೇಶದಲ್ಲಿ ಮೊಬೈಲ್ ಗಿಬೈಲ್ ಅದರದ್ದು ಸ್ವಲ್ಪ ಹಾವಳಿ ಜಾಸ್ತಿ ಆಗಿದೆ. ವಿದ್ಯಾರ್ಥಿಗಳಲ್ಲಿ ಸ್ವಲ್ಪ ಮೈಂಡ್ ಒಂದು ಆ ಕಡೆ ಈ ಕಡೆ ಸ್ವಲ್ಪ ಕಲುಷಿತವಾಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳನ್ನು ಕೂಡ ಅವ್ರ ಪೋಷಕರು ಸರಿಯಾಗಿ ಚೆನ್ನಾಗಿ ನೋಡ್ಕೋಬೇಕಾದ್ದು ಎಲ್ಲರ ಕರ್ತವ್ಯ. ಆಮೇಲೆ ಈಗ ದಾರಿ ತಪ್ಪುವಂಥ ಸಾಧ್ಯತೆಗಳು ಮೊದಲಿಗಿಂತ ಜಾಸ್ತಿ. ಆಮೇಲೆ ಈಗ ಪೋಷಕರಲ್ಲಿ ಹಣದ ಕೊರತೆನೂ ಇಲ್ಲ. ಆ ಒಂದು ಕಾರಣದಿಂದ ಹುಡುಗರಿಗೆ ಸುಲಭವಾಗಿ ಹಣ ಸಿಗುವಂಥ ಸಂದರ್ಭದಲ್ಲಿ ಸ್ವಲ್ಪ ದಾರಿ ತಪ್ಪುವಂಥ ಸಾಧ್ಯತೆಗಳು ಇರೋದ್ರಿಂದ ಪೋಷಕರು ಮತ್ತು ವಿದ್ಯಾರ್ಥಿಗಳ ಜೊತೆಗೆ ಈಗ ಒಳ್ಳೆ ಪರ್ಸೆಂಟೇಜ್ ತಗೋತಾ ಇದ್ದಾರೆ, ಬೇಕಾದಷ್ಟು ಅವಕಾಶಗಳಿದೆ. ಒಳ್ಳೆ ಪರ್ಸೆಂಟೇಜ್ ತಗೊಂಡವರು ಮೆಡಿಕಲ್ಲು, ಎಂಜಿನಿಯರಿಂಗು ಅದಿದೆಲ್ಲ ಓದ್ಬೋದು, ಬೇಕಾದಷ್ಟು ಅವಕಾಶಗಳಿದೆ. ಅಂದರೆ 80, 85, 90% ತಗೊಂಡವ್ರಿಗೆ BE ಮಾಡ್ಬೋದು, ಮೆಡಿಕಲ್ ಮಾಡ್ಬೋದು. ಆಮೇಲೆ ಕಂಪ್ನಿಗಳಲ್ಲಿ ಅದರಲ್ಲಿ ಇದರಲ್ಲಿ ಬೇಕಾದಷ್ಟು ಅವಕಾಶಗಳಿದೆ, ಮೆರಿಟ್ಗೂ ಅವಕಾಶವಿದೆ. ಅಂಥವರೆಲ್ಲ ಓದಿ ಫಾರಿನ್ ಗಿರಿನ್ಗೆಲ್ಲ ಹೋಗುವಂಥ ಬೇಕಾದಷ್ಟು ಈಗ ಮೊದಲಿನಷ್ಟು ಕಷ್ಟ ಏನಿಲ್ಲ. ಆಮೇಲೆ ಈ ಮೀಡಿಯಂ ಅಂತ ನಾವು ಕರಿತೀವಲ್ಲ, 65, 70, 75% ಅವ್ರಿಗೆ ಈಗ ಇಲ್ಲಿ ಯಾವುದೋ ಸೈನ್ಸಲ್ಲೆಲ್ಲ ಓದ್ಬೋದು. ಆಮೇಲೆ ಸೈನ್ಸು, ಆರ್ಟ್ಸ್ ಇರ್ಬೋದು, ಕಾಮರ್ಸ್ ಇರ್ಬೋದು, ಇದ್ರಲ್ಲೂ ಕೂಡ ಬೇಕಾದಷ್ಟು ಅವಕಾಶಗಳಿದೆ. ಆಮೇಲೆ ಮೊದಲಂಗೆ BCom ಒಂದೇ, BA ಒಂದೇ, BSc ಒಂದೇ ಅಂತಿರಲಿಲ್ಲ. ಈಗ BBA ಅಂತಿದೆ, MBA ಮಾಡ್ಬೋದು, ಬೇಕಾದಷ್ಟು ಅವಕಾಶಗಳು ಈ ಪ್ಯಾರಾಮೆಡಿಕಲ್ ಕೋರ್ಸ್ಗಳೆಲ್ಲ ಇರೋದ್ರಿಂದ. ಆಮೇಲೆ ಡಿಪ್ಲೊಮಾ ಓದ್ರು ಏನು ತೊಂದರೆ ಇಲ್ಲ. ಈಗ SLC ಓದ ನಂತರ 3 ವರ್ಷ ಡಿಪ್ಲೊಮಾ ಓದ್ದವ್ರಿಗೆ 3 ವರ್ಷ BE ಅವಕಾಶ ಆಗೋದ್ ಕಾರಣದಿಂದ 6 ವರ್ಷದಲ್ಲಿ ಅವರು ಕೂಡ ಇಂಜಿನಿಯರಿಂಗ್ ಮುಗಿಸುವಂಥ ಸಾಧ್ಯತೆಗಳಿರೋದ್ರಿಂದ PUC ಜೊತೆಗೆ ಡಿಪ್ಲೊಮಾ ಓದ್ರು ಒಳ್ಳೇದೆ. ಒಳ್ಳೆ ಮೆರಿಟ್ ಸ್ಟೂಡೆಂಟ್ಸ್ ಆದ್ರೆ ಸೈನ್ಸ್ ತಗೊಂಡು ಈ ತರ ಅವಕಾಶಗಳನ್ನ ಬಳಸ್ಕೋಬಹುದು. ಆಮೇಲೆ ತೀರಾ ಕಷ್ಟ ಅಥವಾ ಏನೋ ಬಹಳ ಹಿಂದುಳಿದವರು ಅಂತ ಹೇಳಿದ್ರೆ ಬೇಕಾದ್ರೆ ಕನ್ನಡ ಮೀಡಿಯಂ ಇರ್ಬೋದು, ಆರ್ಟ್ಸ್ ಗಿಟ್ಸ್ ಹೋದ್ರೆ ಸುಲಭವಾಗಿ ಓದ್ಕೊಂಡು ಪಾಸ್ ಮಾಡ್ಬೋದು. ಆಮೇಲೆ ಈಗ ಓದ್ಲೇಬೇಕು ಅಂತಿಲ್ಲ, ಓದ್ದೇನು ಕೂಡ ಎಷ್ಟೋ. ಆಮೇಲೆ ಸಣ್ಣ ಪುಟ್ಟ ಡಿಪ್ಲೊಮಾ ಕೋರ್ಸ್ಗಳು, ITI ಕೋರ್ಸ್ಗಳು ಅವು ಇವೆಲ್ಲ ಇದೆಯಲ್ಲ, ಅದರಲ್ಲೂ ಕೂಡ ಅವ್ರೇನಾದ್ರೂ ಟ್ರೈನಿಂಗ್ ತಗೊಂಡ್ಬಿಟ್ಟು ಅದನ್ನ ಚೆನ್ನಾಗಿ, ಈಗ ಸುಮ್ಮನೆ ಸೇರ್ಕೊಳ್ಳೋದಲ್ಲ. ಈಗ ನನ್ನ ಸ್ಟೂಡೆಂಟ್ ಒಬ್ಬ ಜರ್ನಲಿಸಮ್ ತಗೋತೀನಿ ಅಂತ ಹೋದ, ಗೌರ್ಮೆಂಟ್ ಆರ್ಟ್ಸ್ ಕಾಲೇಜಲ್ಲಿ ಹೋದಪ್ಪ, ನಾನು ಗೌರ್ಮೆಂಟ್ ಆರ್ಟ್ಸ್ ಕಾಲೇಜಲ್ಲೇ ಓದ್ದು ಅಂತ ಹೇಳಿದೆ. ನಾನು ಹೋಗುವಾಗ ಅವ್ನಿಗೆ ಹೇಳ್ದೆ, ನೀನು ಜರ್ನಲಿಸಮ್ ತಗೊಂಡು ಬರೀ ಅಡ್ಮಿಷನ್ ಮಾಡ್ಕೊಳ್ಳೋದು ಅಷ್ಟೇ ಅಲ್ಲ, ಜರ್ನಲಿಸಮ್ ತಗೊಂಡಾಗ ಜರ್ನಲಿಸಮ್ ಬಗ್ಗೆನೇ ನೀನು ಯೋಚನೆ ಮಾಡ್ತಾ ಇರ್ಬೇಕು. ಅದು ಇದಾಗ ಯಾರೊಬ್ರು ಕವಿ ಆಗ್ಬೇಕು ಅಂದಾಗ ಮನೇಲಿ ಕುಂತ್ಕೊಂಡು ಯೋಚನೆ ಮಾಡ್ಬಿಟ್ಟು ಕವನ ಬರ್ದು ಬಿಡೋಕ್ಕಾಗಲ್ಲ. ಸಾವಿರಾರು ಕವನಗಳನ್ನು ಓದಿದಾಗ ಒಂದು ಕವನ. ಅದೇ ಥರ ಒಬ್ಬ ಒಳ್ಳೆ ಜರ್ನಲಿಸ್ಟ್ ಆಗ್ಬೇಕು ಅಂತ ಹೇಳಿದಾಗ ಈ ಥರ ವರದಿಗಳನ್ನ ಇರ್ಬೋದು, ಆಮೇಲೆ ದೊಡ್ಡ ದೊಡ್ಡ ಲೇಖನಗಳದೆಲ್ಲ ಇದೆಲ್ಲ ಇಂಥದ್ದೆಲ್ಲ ಚೆನ್ನಾಗಿ ಓಡ್ತಾ, ಆಮೇಲೆ ಈಗ ಆ ಪ್ರೆಸ್ಗಳಿಗೆಲ್ಲ ಹೋಗಿ ಅವರೆಲ್ಲ ಸ್ವಲ್ಪ ಪರಿಚಯ ಮಾಡ್ಕೊಂಡು ನಾನೊಬ್ಬ ಜರ್ನಲಿಸ್ಟ್ ಆಗಬೇಕು ಅಂತ ಇದ್ದೀನಿ, ಹೇಗೆ ಏನು ಅಂತೇಳಿ ಅವ್ರ ಹತ್ರ ಸ್ವಲ್ಪ ಮಟ್ಟಿಗೆ ಟ್ರೈನಿಂಗು ಮತ್ತು ಅವ್ರ ಜೊತೆ ಒಂದು ರೀತಿ ಸಂಬಂಧ ಬೆಳೆಸ್ಕೊಂಡು ಆ ನಿಟ್ಟಿನೆಲ್ಲ ಓಡಾಡ್ತಿದ್ದಾಗ ಖಂಡಿತವಾಗಿ ಈಗ ನನ್ನ ಸ್ಟೂಡೆಂಟ್ಸ್ ಕೆಲವರೆಲ್ಲ, ನನ್ನ ಸ್ಟೂಡೆಂಟ್ಸ್ ಅಷ್ಟೇ, ಈಗ KR Balasubrahmanyam ಅಂತಿದ್ದಾರೆ, ಆಮೇಲೆ ಶಿವಶಂಕರ್ ಅಂತ ವಿಶ್ಲೇಷಣೆ ಮಾಡ್ತಾ ಇರ್ತಾರೆ ಟಿವಿಲಿ ನೋಡಿ, ಅವರೆಲ್ಲ ನನ್ನ ವಿದ್ಯಾರ್ಥಿಗಳೇ. ಅವರು ನಾನು PSL ಇದ್ದಾಗ ನನ್ನ ವಿದ್ಯಾರ್ಥಿಗಳಾಗಿದ್ರು. ಅವರೆಲ್ಲ ಒಳ್ಳೆ ಜನರೇ, ಸಾಮಾನ್ಯವಾದಂಥ ವಿದ್ಯಾರ್ಥಿಗಳು ಕೂಡ ಒಳ್ಳೆ ಜರ್ನಲಿಸ್ಟ್ಗಳಾದ್ರು ಅವರು. ಆಮೇಲೆ ಅವ್ನು ಕನ್ನಡ ಪೇಪರ್ ತರಿಸ್ಕೊಂಡು ಓದ್ತಿದ್ದ. ನಾನೇನು ಕನ್ನಡಕ್ಕಿಂತ ಇಂಗ್ಲೀಷಲ್ಲಿ ಸ್ವಲ್ಪ ಡಿಮಾಂಡ್ ಜಾಸ್ತಿ, ಈಗ ಇಂಗ್ಲೀಷಲ್ಲಿ ಓದೋಕೆ ಶುರು ಅದು ಈಗ ಇಂಗ್ಲೀಷಲ್ಲಿ ಒಳ್ಳೆ ಜರ್ನಲಿಸ್ಟ್ಗಳಾಗಿದ್ದಾರಲ್ಲ. ಹಂಗೆ ಬೇಕಾದಷ್ಟು ಅವಕಾಶಗಳಿದೆ. ವಿದ್ಯಾರ್ಥಿಗಳು ಸೋಮಾರಿಗಳಾದ್ರೆ ಅವಕಾಶಗಳು ತುಂಬ ಕಡಿಮೆ. ಅವರೇನಾದ್ರೂ ನಿಜವಾಗಿ ನಾವು ಚೆನ್ನಾಗಿ ಬೆಳಿಬೇಕು, ಸಮಾಜಕ್ಕೆ ದೇಶಕ್ಕೆ ನಮ್ಮದೇ ಆದಂಥ ಒಂದು ಸೇವೆ ಸಲ್ಲಿಸಬೇಕು ಅನ್ನೋ ಮನೋಭಾವವನ್ನು ರೂಢಿಸ್ಕೊಂಡು ಶ್ರಮ ವಹಿಸಿದ್ರೆ ಸಾವಿರಾರು ಅವಕಾಶಗಳಿದೆ. ನನ್ನ ಸ್ಟೂಡೆಂಟ್ಸೇ ಕೆಲವರೆಲ್ಲ ಪಾಪ ತುಂಬ ಬಡವರ ಮಕ್ಕಳು ಈಗ ಚಾನಲ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿಭೆ ಪ್ರತಿಯೊಬ್ಬರಲ್ಲೂ ಇರುತ್ತೆ, ಪ್ರತಿಭೆ ಗುಡಿಸಲಲ್ಲಿ ಹುಟ್ಟುತ್ತೆ, ಅರಮನೆಯಲ್ಲಿ ಬೆಳಗುತ್ತೆ. ಆ ರೀತಿ ಪ್ರತಿಭಾವಂತರಿಗೆ ನಾವೆಲ್ಲ ನೋಡ್ತಾ ಇದೀವಲ್ಲ, ಅಬ್ದುಲ್ ಕಲಾಂ ಇರ್ಬೋದು, ಮೋದಿ ಅವರು ಇರ್ಬೋದು, ಇವರೆಲ್ಲ ಬಡತನದಲ್ಲಿ ಹುಟ್ಟಿ ಬೆಳೆದವ್ರೇನೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಇವರೆಲ್ಲ ಬಡತನದಲ್ಲಿ ಹುಟ್ಟಿ ಬೆಳೆದಿದ್ರು ಕೂಡ ತಮ್ಮಲ್ಲಿರ್ತಕ್ಕಂಥ ಶಕ್ತಿನ ಬಳಸ್ಕೊಂಡು ದೇಶಕ್ಕೆ, ಸಮಾಜಕ್ಕೆ, ಆಮೇಲೆ ನಾವು ಚೆನ್ನಾಗಿ ಬದುಕಬೇಕು ನಿಜ, ನಾವು ಬದುಕೋದಕ್ಕಿಂತ ಹೆಚ್ಚಾಗಿ ದೇಶ ಸಮಾಜ ಮುಖ್ಯವಲ್ವ. ಆ ಒಂದು ಕಾರಣದಿಂದ ಎಲ್ಲರೂ ಸಮಾಜಮುಖಿಗಳಾಗಿ ಸಮಾಜದ ಬಗ್ಗೆ, ದೇಶದ ಬಗ್ಗೆ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು, ಜೀವನ ಸಾರ್ಥಕವಾಗಬೇಕು ಅಂತ ಹೇಳ್ತಾರೆ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, they alone live who live for others ಅಂತೇಳಿ. ಯಾರು ತಮಗೋಸ್ಕರವಾಗಿ ಬದುಕ್ತಾರೋ ಅವರು ಬದುಕಿದ್ದರು ಸತ್ತಂತೆಯೇ ಸರಿ, ನೀನು ಸಮಾಜಕ್ಕೋಸ್ಕರವಾಗಿ ಬದುಕು, ದೇಶಕ್ಕೋಸ್ಕರವಾಗಿ ಬದುಕು ಅಂತ ಹೇಳ್ತಾರಲ್ಲ, ಆ ಒಂದು ನಿಟ್ಟಿನಲ್ಲಿ ಸಮಾಜೋದ್ಧಾರ, ದೇಶೋದ್ಧಾರ, ಜನೋದ್ಧಾರ ಅಂತೇಳಿ ಶ್ರಮಿಸಿದಾಗ ಖಂಡಿತವಾಗಿ ಎಲ್ಲರೂ ಮಹಾನ್ ವ್ಯಕ್ತಿಗಳಾಗಿ ಬದುಕೋದಕ್ಕೆ ಸಾಧ್ಯ. ಆಮೇಲೆ ಈಗ ಮಕ್ಕಳೆಲ್ಲ ಈಗ ಎಜುಕೇಶನ್ ಅಲ್ಲಿ ನಾನು ಈಗಾಗಲೇ ನಿಮ್ಗೆ ಹೇಳಿದೆ, ಈ ಸಲ SLC ನಲ್ಲಿ first rank, second rank, third rank ಬಂದಿರೋರೆಲ್ಲ ಗ್ರಾಮೀಣ ಪ್ರದೇಶದ ಸರ್ಕಾರಿ ಶಾಲೆನಲ್ಲಿ ಓದ್ತಾ ಇದ್ದಾರವರು ಅಂತೇಳಿ. ಆದ್ರೆ ಇಲ್ಲಿ ಶ್ರೀಮಂತರು ಏನ್ ಮಾಡ್ತಾರೆ ಅಂದ್ರೆ ಬಸ್ ಫೆಸಿಲಿಟಿ, ಸ್ಕೂಲ್ ವ್ಯಾನ್ ಇದೆ, ಅದಿದೆ, ಇದು ಎಷ್ಟೋ ಕಿಲೋಮೀಟರ್ ದೂರ ಕಳ್ಸೋದು ಮಾಡೋದು. ಇಲ್ಲಿ ಈ ತರ ರ್ಯಾಂಕ್ಗಳು ಬಂದಿರೋ ತುಂಬಾ ಕಡಿಮೆ. ಒಂದ್ ಕಾಲದಲ್ಲಿ ಬೆಂಗಳೂರಿನಲ್ಲಿ ನ್ಯಾಷನಲ್ ಕಾಲೇಜಲ್ಲೆಲ್ಲ ರ್ಯಾಂಕು 7, 8 ಬಂದ್ಬಿಡ್ತಿತ್ತು. ಈಗ ಆ ಥರ ಬರ್ತಾ ಇಲ್ವಲ್ಲ. ಈ ನಗರ ಪ್ರದೇಶದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಯಾರು ಈಗ ಹೆಚ್ಚು ಇದು ಓದೋದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸ್ತಾ ಇಲ್ಲ. ಹಂಗ ನೋಡಿದ್ರೆ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಇದನ್ನ ಬಿಟ್ಟರೆ ಬೇರೆ ಗತಿ ಇಲ್ಲ ಅನ್ನುವಂಥ ಒಂದು ಸ್ಥಿತಿ ನಿರ್ಮಾಣವಾಗಿದೆಯಲ್ಲ, ಆ ಒಂದು ಕಾರಣದಿಂದ ಮಕ್ಕಳು ಎಲ್ಲ ಚೆನ್ನಾಗಿ ಓದ್ತಾ ಇದ್ದಾರೆ. ಇಲ್ಲಿ ಓದ್ಬೇಕು, ಆಮೇಲೆ ಇಲ್ಲೂ ಅಷ್ಟೇ. ಆಮೇಲೆ ನಮಗೆ ಏನಾಗಿದೆ ಅಂದ್ರೆ ಇಲ್ಲಿ ನಮ್ಮ ಪೋಷಕರಿಗೆ ಹಣದ ಕೊರತೆ ಇಲ್ಲ. ಈಗ ದೊಡ್ಡ ದೊಡ್ಡ ಶಾಲೆ, ಆಮೇಲೆ ಇನ್ಫ್ರಾಸ್ಟ್ರಕ್ಚರ್ ನೋಡಿ ಸೇರಿಸೋದು, ನಿಜವಾಗಿ ಒಬ್ಬ ಒಳ್ಳೆ ಶಿಕ್ಷಕ ಇರುವಂತ ಶಾಲೆಗೆ ಸೇರಿಸಿದಾಗ, ಆಮೇಲೆ ನಾವು ನೋಡ್ತೀವಲ್ಲ ಎಷ್ಟೋ ಈ ಸರ್ಕಾರಿ ಶಾಲೆಗಳಲ್ಲಿ ಆ ಮೇಷ್ಟ್ರುಗಳೇನಾದ್ರು ಟ್ರಾನ್ಸ್ಫರ್ ಆದಾಗ ಆ ಮಕ್ಕಳೆಲ್ಲ ಅಳ್ತಾ ಇರೋದು, ಆ ಊರವರೆಲ್ಲ ಅದನ್ನು ವಿರೋಧಿಸೋದು, ಇಲ್ಲ ಈ ಮೇಷ್ಟ್ರೆ ನಮಗೆ ಬೇಕು ಅನ್ನುವಷ್ಟ್ರ ಮಟ್ಟಿಗೆ ಅಂತ ಮೇಷ್ಟ್ರುಗಳ ಅಗತ್ಯ ಇದೆ ಹೊರತು ಇಂಥ ಬಿಲ್ಡಿಂಗ್ಗಳ ಅಗತ್ಯ ಇಲ್ಲ. ಆ ಒಂದು ಕಾರಣದಿಂದ ಒಳ್ಳೆ ಮೇಷ್ಟ್ರುಗಳನ್ನ ಇತ್ತೀಚೆಗೆ B.Ed ಅಂತಿದೆ, B.Ed ಅಲ್ಲಿ ಹುಡುಗರು ಅಲ್ಲಿ ಟ್ರೈನೀಸ್ ಯಾರು ಕ್ಲಾಸ್ಗೆ ಹೋಗ್ತಾ ಇಲ್ಲ.
ಈಗ ಲೆಕ್ಚರ್ ಆಗಿ ಎಲ್ಲೋ ಕೆಲಸ ಮಾಡ್ತಾ ಇರ್ತಾರೆ, B.Ed try ಇದು ಸರ್ಟಿಫಿಕೇಟ್ ಬೇಕು ಅಂದಾಗ ಆ ಕಾಲೇಜ್ಗೆ ಹೋಗದೆ ಹಂಗೆ ಎಕ್ಸಾಮ್ ಬರೆದು ಸರ್ಟಿಫಿಕೇಟ್, ಈ ಥರ ಎಲ್ಲ ಸಿಸ್ಟಮ್ ಸರಿ ಇಲ್ಲ. ಅಂದರೆ ಅವ್ರಿಗೆ ಒಳ್ಳೆ ತರಬೇತಿ ಕೊಡಬೇಕು. ಇದು ಅವ್ರ ಪ್ರೈಮರಿ ಸ್ಕೂಲ್ ಟೀಚರ್ ಆಗಲಿ, ಮಿಡ್ಲ್ ಸ್ಕೂಲೇ ಆಗಲಿ, ಹೈಸ್ಕೂಲೇ ಆಗಲಿ, ಈ ಥರ ಒಳ್ಳೆ ಟ್ರೈನಿಂಗ್ ಕೊಟ್ಟು ನಾವು ಒಳ್ಳೆ ಶಿಕ್ಷಕರನ್ನ ನೇಮಕ ಮಾಡಿ ಒಳ್ಳೆ ಶಿಕ್ಷಕರ ಅಡಿಯಲ್ಲಿ ಅಥವಾ ಅವರ ಮಾರ್ಗದರ್ಶನದಲ್ಲಿ ಓದಂಥ ವಿದ್ಯಾರ್ಥಿಗಳಾದರೆ ಖಂಡಿತ ದೇಶಕ್ಕೆ, ಸಮಾಜಕ್ಕೆ ಒಳ್ಳೆಯದಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಶಾಲೆಗಳು ಅಂತಂದರೆ ಮಕ್ಕಳಿಗೆ ಅದೇ ಒಂದು ವಿದ್ಯಾಭ್ಯಾಸ ಅಷ್ಟರ ಮಟ್ಟಿಗೆ ಉನ್ನತವಾದಂಥ ಶ್ರೇಷ್ಠವಾದಂಥ ಒಂದು ಮಾರ್ಗದರ್ಶನವನ್ನು ರೂಪಿಸ್ತಕ್ಕಂಥ ಶಿಕ್ಷಕರ ಅಗತ್ಯ ಇದೆ. ಅದು ಮಾಡಿದ್ರೆ ಖಂಡಿತ ತುಂಬ ಒಳ್ಳೆಯದು. ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಕಾಲದಲ್ಲೂ ಅಷ್ಟೇ, ಈಗ ನಾವೆಲ್ಲ ಓದುವಾಗ 1 ವರ್ಷದ PUC ಇತ್ತು, ಆಮೇಲೆ 2 ವರ್ಷದ PUC ಮಾಡಿದ್ರು. ಒಬ್ಬ ಎಜುಕೇಷನ್ ಮಿನಿಸ್ಟರ್ ಬರೋರು ಫಸ್ಟ್ PUCಗೂ ಪಬ್ಲಿಕ್ ಅನ್ನೋರು, ಇನ್ನೊಬ್ಬ ಎಜುಕೇಷನ್ ಮಿನಿಸ್ಟರ್ ಬರೋರು ಪಬ್ಲಿಕ್ ಇಲ್ಲ ಅನ್ನೋರು, ಇನ್ನೊಬ್ಬ ಎಜುಕೇಷನ್ ಮಿನಿಸ್ಟರ್ ಬರೋರು ಮಕ್ಕಳು ಶಾಲೆಗೆ ಸೇರೋದಕ್ಕೆ 5 ವರ್ಷದ ಮೇಲೆ 6 ತಿಂಗಳಾದ್ರೂ ಸಾಕು ಅನ್ನೋರು, ಇನ್ನೊಬ್ಬರು ಬರೋರು 5 ವರ್ಷದ ಮೇಲೆ 10 ತಿಂಗಳು ಅನ್ನೋರು. ಇದೇ ದೊಡ್ಡ ಬದಲಾವಣೆ ಇವ್ರದ್ದು. ಹಂಗಲ್ಲ, ಎಜುಕೇಷನ್ ಮಿನಿಸ್ಟರ್ ಆಗ್ಬೇಕಾದವ್ರಿಗೆ ಎಜುಕೇಷನ್ ಬಗ್ಗೆ ತಿಳುವಳಿಕೆ ಇರಬೇಕು, ಅಧ್ಯಯನ ಮಾಡಿರ್ಬೇಕು. ಆಮೇಲೆ ಖಂಡಿತವಾಗಿ ಇದು ಅತ್ಯಂತ ಪವಿತ್ರವಾದಂಥ ಒಂದು ಕ್ಷೇತ್ರ. ಅದು ನಮ್ಗೆ ಗೊತ್ತಾನೆ, ಒಬ್ಬ ಡಾಕ್ಟರ್ ಹೆಚ್ಚು ಕಡಿಮೆ ಆದ್ರೆ ಒಬ್ಬ ರೋಗಿ ಸಾಯ್ಬೋದು, ಆದ್ರೆ ಒಬ್ಬ ಮೇಷ್ಟ್ರು ಸ್ವಲ್ಪ ದಾರಿ ತಪ್ಪಿದ್ರೆ ಇಡೀ ಸಮಾಜವೇ ಕಲುಷಿತವಾಗುತ್ತಲ್ಲ. ಈಗ ನಾವು ಬರೋ ಸ್ಟೂಡೆಂಟ್ಸ್ಗೆ ಅವ್ನು ಬತ್ತಿದಂಗೆ ಹೇಳ್ತೀವಿ, ಏಯ್ ಇದೇನೋ ಒಂದು ತಲೆ ಹಂಗಿದೆ, ತಲೆ ಸರಿಯಾಗಿ ಕಟ್ ಮಾಡಿಸ್ಕೊ ಹಂಗೆ ಹಿಂಗೆ ಅಂತ ನಾವ್ ಹೇಳ್ತೀವಿ. ನಾವ್ ಹೇಳೋ ನಾವು ಸರಿಯಾಗಿ ಇರ್ಬೇಕು ತಾನೆ, ನಾವು ಸರಿಯಾಗಿರ್ಬೇಕು. ಆಮೇಲೆ ಎಜುಕೇಶನ್ ಸಂಬಂಧಪಟ್ಟಂಗೆ ನಾವು ಮಕ್ಕಳನ್ನ ಬೈತೀವಿ ಅಂದಾಗ ಎಜುಕೇಶನ್ ಮಿನಿಸ್ಟ್ರು ಅವರು ಇವರು ಸರಿಯಾಗಿರ್ಬೇಕು. ಆ ಒಂದು ಕಾರಣದಿಂದ ನಾವೆಲ್ಲರೂ ಆ ನಿಟ್ಟಿನಲ್ಲಿ ಯೋಚನೆ ಮಾಡೋದು, ಒಂದು ಶಿಸ್ತಿರ್ಬೇಕು. ಅವ್ರೇನ್ ಮಾಡ್ತಾರೆ ಈಗ, ಅಲ್ಲಿ ನಮ್ಮ ಕಾಲದಲ್ಲಿ ಇವೆಲ್ಲ ಇರ್ಲಿಲ್ಲ. 4 ವರ್ಷ 4 ವರ್ಷಕ್ಕೆ ನಾವೆಲ್ಲ 8 10 ಮಕ್ಳು ಇರ್ತಿದ್ದು, ಸೇರಿಸ್ಬಿಡ್ತಿದ್ರು, ಓದ್ಕೊಂತಿದ್ದು, ಬರ್ತಿದ್ದು. ಈಗ LKG ಅಂತ ಮಾಡಿದ್ದಾರೆ, UKG ಅಂತ ಮಾಡಿದ್ದಾರೆ. ಇದೆಲ್ಲ ತೀರಾ ಅಂತ ಅಗತ್ಯ ಅಂತ ಏನು ಹೇಳಕ್ ಬರಂಗಿಲ್ಲ. ಆಮೇಲೆ 6 ವರ್ಷಕ್ಕಿಂತ ಒಂದು ದಿವಸ ಕಡಿಮೆ ಆದ್ರೂ ಅಡ್ಮಿಷನ್ ಕೊಡಲ್ಲ ಅಂದ್ರೆ ಅವ್ನು ಇನ್ನೊಂದು ವರ್ಷ ಕಾಯ್ಬೇಕು ಅಂದ್ರೆ ಹೆಂಗೆ? ಅಂದ್ರೆ 7ನೇ ವರ್ಷಕ್ಕೆ ಅವ್ನು ಫಸ್ಟ್ PUC ಮೊದಲನೇ ಫಸ್ಟ್ ಸ್ಟ್ಯಾಂಡರ್ಡ್ ಬರ್ಬೇಕಾಗುತ್ತಲ್ಲ, ಅದು ಅಷ್ಟ್ರ ಮಟ್ಟಿಗೆ ಸೂಕ್ತವಲ್ಲ ಅಂತ ಅನ್ಸ್ತೀವಿ. ಆದ್ರೆ ಇವ್ರು ಏನೋ ಮಾಡ್ತಾರೆ.